ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾಗವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವ್ರೆ.
ದೇವಸ್ಥಾನ ಸಿಗ್ತಿಲ್ಲ ಅಂದ್ರೆ ಇವಳು ಮಾತ್ರ.
ನಾವು ಇವಾಗ ತಾನೇ ಮನೆ ಆರು ಗಂಟೆ. Hey everyone, welcome back to the channel. ನಾನಿವತ್ತು vlog ಏನಕ್ಕೆ ಮಾಡ್ತಿದ್ದೀನಿ ಅಂತ ಅಂದರೆ, ಅರ್ಚನಾ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗಲ್ಲಿ ಪೂರ್ತಿ ನೀವು ಏನು ನೋಡ್ತೀರಾ ಎಲ್ಲ ಅರ್ಚನಾ ಮನೆಯದೇ ಇರುತ್ತೆ. ಸೊ ಅವ್ರ ಮನೇಲಿ ಹಬ್ಬ ಇದೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಸೊ ನೀವೆಲ್ಲ ನನ್ನನ್ನು ಮಿನಿ ವ್ಲಾಗ್ಸಲ್ಲಿ ನೋಡಿರ್ಬೋದು, ನೋಡ್ದಲೇನೂ ಇರ್ಬೋದು ಕೆಲವರು. ಸೊ ಪ್ಲೀಸ್ ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಿದ್ರೆ don't forget to like, share and comment and subscribe guys. So please ಇದಕ್ಕೆ ಕಾಪಿ ಅಂತ ಮಾತ್ರ ಕಮೆಂಟ್ ಆಗಬೇಡಿ guys, please, it's hurts me ಗೊತ್ತಾ. ಎಲ್ಲರೂ ಒಂದೇ ಹಾಕೋದು, ಕಾಪಿ ಮಾಡ್ತಿದ್ದೀರಾ, ಕಾಪಿ ಕಾಪಿ ಕಾಪಿ. ಸೊ ಈ ಟಾಪಿಕ್ನ ಇಲ್ಲಿ ಹೇಳ್ಬಾರ್ದಿತ್ತು, so forget that. So yeah, so ಈ ವ್ಲಾಗಲ್ಲಿ ನೀವೆಲ್ಲ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಲ್ಯಾಗ್ ಮಾಡೋದು ಬೇಡ, ಹೊರಡೋದ. ನೀವಿವಾಗ ನೋಡ್ತಾ ಇರೋದು ಫಸ್ಟ್ ಡೇ ಕ್ಲಿಪ್ಪಿಂಗ್ಸ್. ನಾವು ದೇವಸ್ಥಾನ ಹತ್ರ ಹೋಗೋದು ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಅಲ್ಲಿ ಕೊಂಡ ಕೂಡ ಮಾಡ್ತಾರೆ. ನಿಮಗೆ ಗೊತ್ತಿರ್ಬೋದೇನೋ ಕೊಂಡ ಅಂದರೆ ಏನು ಅಂತ. ಅಲ್ಲಿ ಸೌದೆ ಹಾಕಿ ರೆಡಿ ಮಾಡ್ಕೊಂಡಿದ್ರು ಬೆಂಕಿ ಹಚ್ಚಬೇಕು ಅಂತ. ಅದನ್ನು ಎಲ್ಲ ನಾವು ವೀಡಿಯೋ ಮಾಡ್ಕೊಳ್ಳೋ ಹಾಗೇ ಇಲ್ಲ. ಅದನ್ನು ಅಲ್ಲಿ ಯಾಕೆ ನಾವು ಆ ರೂಲ್ಸ್ನ ಬ್ರೇಕ್ ಮಾಡಬೇಕು ಅಂತ ನಾನು ಯಾವುದೇ ಥರ ವೀಡಿಯೋಸ್ನ ಮಾಡ್ಕೊಂಡಿಲ್ಲ. ಅಲ್ಲಿ ನಾವು ಹೋಗೋಷ್ಟರಲ್ಲಿ ಭಾಳ ಜನ ಸೇರಿದರು ಮತ್ತು ಭಾಳ ಜನ ಆರತಿಗಳನ್ನ ತಂದಿದ್ದರು. ಅಲ್ಲಿ ಒಂದೊಂದು ಒಂದೊಂದು ಆರತಿಗನ್ನ ವಿಭಿನ್ನವಾಗಿದ್ವು. ನಂಗೆ ಭಾಳ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ಒಂಥರ ಸ್ಪೆಷಲ್ ಅನ್ನಿಸ್ತಿತ್ತು. ನಾವು ದೇವಸ್ಥಾನದ ಒಳಗಡೆ ಎಲ್ಲ ನೈಟ್ ಹೋಗೋಕ್ಕಾಗಲೇ ಇಲ್ಲ, ಯಾಕಂದರೆ ಅಷ್ಟೊಂದು ಜನ ಇದ್ದರು.
ಈ ವಿಡಿಯೋ ಬಂದು ನಾನು ಹೋಗಿದ್ ಮಾರನೇ ದಿನದ ವಿಡಿಯೋ.
ನೋಡಿಲಿ, ನಡ್ಕೊ ಬರಕ್ಕಾಗಲ್ಲ ಅಂದ್ರೆ
ಇದು ನಾವು ಹೋಗ್ತಿದ್ದಿದ್ದು ಅವ್ರ ತೋಟದ ಹತ್ರ ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಬೆಳಗ್ಗೆನೆ ಹೋಗ್ತಾ ಇದ್ವಿ.
ಸಖತ್ತಾಗೈತಲ್ಲ. ಆ್ಯಕ್ಚುಲಾಗಿ ಏನು ಗೊತ್ತಾ, ಇನ್ನೂ ಬೇಗ ಇದ್ರೆ ಎಲ್ಲಿ ವಾವ್ it's looks good.
ಅಲ್ಲೋಡಲ್ಲಿ ಗಿಡ ಕಲರ್ ಚೇಂಜ್ ಆಗೈತಲ್ಲಿ. ಅಲ್ಲಿ ನೋಡಲ್ಲಿ ಸಿನಿಮಾ ತರ.
ಏ ಅವಳ ಅಮ್ಮ ಅಕ್ಕ ನಮ್ಮನ್ನ ಸಾಯಿಸ್ಬಿಡ್ತಾಳೆ ಬಂದ್ರು.
ಕೆಳಗಡೆ ತೋರ್ಸು, ಕೆಳಗಡೆ ತೋರ್ಸು ಅವ್ರಿಗೆ.
ಯಾರಿಗೆ
ಯಾರಿಗೆ? ಚಿಕ್ಕ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ.
ಮೋನಿಕಾ ಸೇ ಹಾಯ್. ಮೋನಿಕಾ ಬರ್ತಾನೆ ಇಲ್ಲ ನೋಡು.
ಹಾಯ್ ಹೇಳಿ, ಹಾಯ್ ಹೇಳಿ ಆಂಟಿ, ಹಾಯ್ ಹೇಳಿ. ಅಂಕಲ್ ಎಲ್ರು ಹಾಯ್ ಹೇಳಿ ಅಂಕಲ್. ಅಂಕಲ್ ಯೂಟ್ಯೂಬ್ ಹೋಗ್ತೀವಿ, ಹಾಯ್ ಹೇಳಿ ಅಂಕಲ್.
ಇಲ್ಲಿ ಮನೆ ಹತ್ರ ದೇವ್ರನ್ನ ಕರ್ಕೊಂಡ್ ಬಂದಿದ್ರು, ಯಾಕಂದ್ರೆ ಮನೇಲಿ ಪೂಜೆ ಮಾಡಿಸ್ತಾರೆ ಅದಕ್ಕೆ.
ಹಾಯ್ ಗೈಸ್, ನಾವು we are going to ದೇವಸ್ಥಾನ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಾವು. ಅಲ್ಲಿ ಏನು ಮಾಡ್ತಾರೆ ಏನು ಅಂತ ಇವ್ನು ಇಂಟ್ರೊಡಕ್ಷನ್ ಕೊಡ್ತಾನೆ. ಅವ್ನು ಇಂಟ್ರೊಡಕ್ಷನ್ ಕೊಡೋಕೆ ನಮ್ಮ ಮುಂಚೆ ಇಲ್ಲೊಂದು ಪುಟ್ಟದ ಏನಿದು ಸ್ಕೂಲ್ ಅನ್ಸುತ್ತೆ. ಸ್ಕೂಲ್ ಏನೋ ಅಂಗನವಾಡಿ ಇದೆ, ತೋರಿಸ್ತೀವಿ ನೋಡಿ.
ಅಂಗನವಾಡಿ ಅಂತಾರೆ.
ಆ್ಯಂಡ್ ತುಂಬ ಹಳೇದಲ್ಲ,
ಹಾ, ಒಂದು ಟ್ವೆಂಟಿ ಟು ಟ್ವೆಂಟಿ ಅಲ್ಲ thirty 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 to forty years old ಇದೆ.
ಗೊತ್ತಿಲ್ಲ ಎಷ್ಟು ವರ್ಷದ ಅಂತ. ಒಳಗಡೆ ಇಲ್ಲಿ ಇನ್ನೂ ಸ್ಕೂಲ್ ನಡೆಸ್ತಿದಾರಾ?
ಹಾ, ಅಂಗನ್ ಅಂದ್ರೆ ಇವಾಗೆಲ್ಲ ರಜಾ.
ಬಿದೋಗಿದೆ ಒಂದು ಸೈಡ್, ಎಲ್ಲಿ ನಡೆಸ್ತಾರೆ? ಸೊ ಬಾ ಬರೋ ಹೋಗೋಣ, ಅವರು ಹುಡ್ಕತ್ತವ್ರೆ.
ಹಾ,
ಸಾಕು, ಇಲ್ಲಿ ಹೋಗ್ತಾ ಇದೀವಿ, ಫುಲ್ ಕೆಸರಿದೆ.
ನಮ್ಮಮ್ಮ
ಹಾ, dream car Thar,
dream car Mahindra
Mahindra Thar is our dream car,
ಯಾರ ಮನೆಗೆ ಬಂದಿದ್ರು?
ಕರೆಕ್ಟಾ?
ನಮ್ಮ ಅಜ್ಜಿ ಮನೆ.
ಡ್ರೀಮ್ ಬೈಕ್ ಅರ್ಚನಂಗೆ ಕೆ ಟಿ ಎಂ ಇಲ್ಲ ಜಿ ಟಿ.
ಅವ್ರ ಅಣ್ಣನ ಜೀಟಿ.
ಈ ಕೆಸರು ರೋಡಲ್ಲಿ ಅರ್ಚನಾ ಕರ್ಕೊ ಬಂದಿದ್ನು ನಾನು, ಅಲ್ಲಿಂದ ಕರ್ಕೊ ಬಂದ್ಲು.
ಅದ ನಾನು ಅಲ್ಲಿಂದ ಕರ್ಕೊಂಡ್ ಬರ್ತಿದ್ದೆ. ಅವಳೆ
ನೀನು ಎಷ್ಟು ದೂರ ಐತೆ?
ಇನ್ನೊಂದ್ ಎರಡು ನಿಮಿಷ. ಈ ಈ ಕಡೆ ಒಂದು ರೋಡ್ ಹೋಗುತ್ತೆ, ಅದ್ರಲ್ಲಿ
ಹಿಂಗೆ ಹಿಡ್ಕೊಂಡು ತುಂಬಾ ಕಷ್ಟ, ತುಂಬಾ ತುಂಬಾ ಕಷ್ಟ, ಸೀರಿಯಸ್ ಕಷ್ಟ ಅನಿಸ್ತೈತೆ ಅಂದ್ರ.
ಮತ್ತಿನ್ನೇನು ಕಷ್ಟಪಟ್ಟೆ ಆಗ್ಬೇಕಲ್ವಾ ಫೇಮಸ್.
ಇವನು new addition to our group,
ಹ್ಮ್ audition select ಆಗಿಲ್ಲ.
admission admission ಮಾಡ್ಕೊಬಿಟ್ಟಿದೀವಿ, ಹೊಸ್ದಾಗಿ ಅಡ್ಮಿಷನ್ ಮಾಡ್ಕೊಬಿಟ್ಟಿದೀವಿ ನಮ್ಮ ಗ್ರೂಪ್ಗೆ.
ಇಲ್ಲ ಆಡಿಷನ್ ಮಾಡ್ಸಿದ್ವಿ, ಚೆನ್ನಾಗ್ ಮಾಡಿಲ್ಲ. ಆದ್ರೂ ಪಾಪ ಒಂದೇ ಹುಡುಗ ಬೇಗ ಬಾರ.
ಮಿಗ್ದವರೆಲ್ಲ ಅಲ್ಲಿ ಹೋಗ್ತವ್ರೆ. ದೇವಸ್ಥಾನ ಸಿಕ್ತಿಲ್ಲ ಅಂದ್ರೆ ಇವಳು ಮಾತ್ರ ಬೇಗ ಬಾರೋ ಬೇಗ ಬಾರೋ ಅನ್ನೋದು ಮಾತ್ರ ಬಿಡಲ್ಲ.
ಅದೇ ಇವಳುಗಳೇ ನಾನು ಓಡಾದ್ರೂ ಬರ್ತೀನಿ ಇವಳಿಗೇನು.
ಇನ್ನೂ ಎಷ್ಟು ದೂರ ಆಯ್ತೋ ಗೊತ್ತಿಲ್ಲ, ನಡ್ಕೊಂಡು ಹೋಗ್ತಾನೆ ಇದೀವಿ.
ಇನ್ನು ಎರಡ್ ನಿಮಿಷ ಅಷ್ಟೇ. ಐದು ಎರಡು
ಸೊ ಅಲ್ಲಿ ಏನಕ್ಕೆ ಹೇಳಿ ನಾವೇನು ಹೋಗ್ತಿರೋದು, ಏನಕ್ಕೆ ಹೇಳಿ ನಾವು ಹೋಗ್ತಿರೋದು?
ಎರಡ್ ನಿಮಿಷ ಅಂದೆ ನಾನು. ಹಾ
ಎಸ್, ಯಾರ ಮನೆ?
ಏನಾದ್ರು ವಿಡಿಯೋದಲ್ಲಿ ಹೇಳಿದ್ರೆ ನಾನು ವಿಡಿಯೋ ಕ್ರ್ಯಾಶ್ ಮಾಡ್ಬಿಡ್ತೀನಿ.
ಆಯ್ತು, ಕಟ್ ಕಟ್. ಏ ಇಲ್ಲ ಇಲ್ಲ, ಹಂಗೆಲ್ಲ ಮಾಡ್ಬೇಡಿ.
ಏಯ್ ಸುಮ್ಮನಿರೋ, ಮಾಡಿದ್ರೆ ನಾನು ಸುಮ್ಮನಿರಲ್ಲ.
ಏ ಬೇಡ ಕಣೆ, ನಾವು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ಕೊಬತ್ತಿದೀವಿ ತಾನೆ. ನೋಡಿ, ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ಕೊಬತ್ತಿದ್ರು.
ಓಯ್ ಅದೇ
ಇದೆಲ್ಲ ಬ್ರೇಕ್ ಮಾಡಿದ್ರೆ
ಫೇಮಸ್ ಆಗ್ಲಿ. ಓಯ್ ಅಮ್ಮ
ನಾವು ನಿಜವಾಗ್ಲೂ ಕುಡ್ದಿಲ್ಲ, ಆಕ್ಚುಲಾಗಿ ಕುಡ್ದಿರೋದು ಇವಳು.
ಅತ್ತೆ ಅತ್ತೆ ಒಂಚೂರು ಕಿಕ್ ಬಂದಿಲ್ವಂತೆ, ಒಂಚೂರು ಕಿಕ್ ಕೊಡ್ಸ್ಕೊಳ್ಳೋಣ ಅಂತ.
ನನ್ ಸ್ವಲ್ಪನೇ ದೂರ ಇದೆ, ಆದ್ರೂ ಸ್ವಲ್ಪ ಕಾಲ್ ಜಾಸ್ತಿ ಎಳಿತಾವ್ರು ಇವ್ರು.
ಆರ್ ಸಿ ಬಿ ಕಪ್ ಗೆಲ್ತಲ್ಲ ಅದಕ್ಕೆ. ಅಲ್ಲ ಕಪ್ಪಲ್ಲಿ ವುಮೆನ್ಸ್ ಅಲ್ಲಿ ಗೆದ್ದಿಲ್ಲ, ಮೆನ್ಸ್ ಗೆದ್ದರೆ ನಾನು ಕುಡಿತಿದ್ದೆ.
ಹ್ಮ್
ಗೆದ್ದಿಲ್ಲ ಇನ್ನು, ಗೆಲ್ಬೇಕು.
ಏ ಮತ್ತೆ ಅವತ್ತು ಯಾರು ವಿನ್ ಆಗಿದ್ದು?
ಹುಡುಗಿ ಬಂದಿರ್ತದೆ ಪರೀಕ್ಷೆ. ಯಾವ್ದು ಮ್ಯಾಚು?
ಅದೇ ಅವತ್ತು ವಿನ್ ಆದ್ರು ಅಂತ ನೀನ್ ಕುಣ್ದೆ. ಹಾ, ಯಾರು?
ಹ್ಮ್, ವಿನ್ ಆದ್ರು. ಕಪ್ಪಲ್ಲ ಅದು ಮ್ಯಾಚು. ಅಯ್ಯ ನಿಮ್ಮ ಮಾವನ ಮಗಳು ಬರ್ತಾವಳೆ.
ಯಾರು ಏನು ಅಂತವ್ರನ್ನೆಲ್ಲ ನಿಮ್ಮ ಊರಲ್ಲಿ ಇಟ್ಟಿದ್ಯಾ? ನಂಗಂತೂ ಕೈ ನೋವು ಬಂತು. ಹಿಂಗೆ ಹಿಡಿದು ಬಿಡ್ತೀನಿ ಈಗ.
ಫ್ರೆಂಡ್ಸ್ ದೇವಸ್ಥಾನ
ಸಿಕ್ತು, ಅಲ್ಲೇ ಇದೆ. ಎಸ್, ಹೆಂಗೋಯ್ತು ನೋಡೋದು,
ಹ್ಮ್
ಸೈಕೋಗೈತ್ ಚೆನ್ನಾಗಲ್ಲ.
ನೆಕ್ಸ್ಟ್ ಅವಳು ತಗೊಂತಾರೆ ಅಂತೆ ನಮ್ಮಕ್ಕ.
ಏನು ಏನು
ಅದು ಎತ್ತನ್ ತಗೊಂಡು
ಇಲ್ಲ, ಇವನು ಏನಾದ್ರೂ ಫೇಲ್ ಆದ್ರೆ ಅದನ್ನೇ ಕೊಡಿಸ್ತಾರಂತೆ.
ಚಾನ್ಸೇ ಇಲ್ಲ.
ಅದಕ್ಕೆ ಅವನು ಓದ್ತಾವನೆ ಚೆನ್ನಾಗಿ.
ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋ ಮಾಡಕ್ಕಾಗಲ್ಲ.
ಆಗುತ್ತೆ ಆಗುತ್ತೆ.
ಇಲ್ಲ
ನಾವೀಗ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ನಾವೀಗ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಅಲ್ಲಿ ಮಾತ್ರ ಮಾಡ್ತೀವಿ. ಆಮೇಲೆ ಏನ್ ಮಾಡ್ತಾರೆ?
ಆಡ್ತಾರೆ
ಆಮೇಲೆ ಏನ್ ಮಾಡ್ತಾರೆ ಪರೀಕ್ಷಿತ್?
ಅದಾದ್ಮೇಲೆ ಡಾಗ್ ಸಿಗ್ತಾರೆ.
ಇಲ್ಲಿ ಏನ್ ಮಾಡ್ತಾವ್ರು
ಯಾರಿಗಾದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ರಿ ಗೊತ್ತಿದ್ರೆ.
ಹೇಳ.
ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತೀರಾ ಪ್ಲೀಸ್. ಬೇರೆಯವ್ರಿಗೆ ಗೊತ್ತಾಗ್ಬೇಕು, ಇವಾಗ ಹೇಳಕ್ಕಾಗಲ್ಲ.
ಏನದು?
ಒದ್ರದ್ದು ಹಂಗಲ್ವಂತೆ. ಏ ಒದ್ರದ್ದು ಬಿಡ, ಅವ್ರು ಹೇಳ್ತಾವ್ರೆ ಒದ್ರದ್ದು ಬಿಡ, ಹೆಂಗೊಂದು ಒದ್ರದ್ದು ತಾನೆ.
ಹಾಯ್ ಗೈಸ್, ಬ್ಯಾಗ್ಸ್ ಏನಾದ್ರು ಬೇಕಂದ್ರೆ ಬಂದು ತಗೊಳ್ಳಿ.
ಯಾರ್ ನಿಮ್ಮ ಅಪ್ಪ ಕೊಡ್ತಾನ?
ನಮ್ಗೆ ಬ್ಯಾಗ್ ಕೊಡಿಸ್ತಾನೆ.
ಏ ಕೊಡ್ಸೋ, ಏ ಅಲ್ಲೆಲ್ಲ ನೋಡ್ಕೊ ಬರೋದಾ?
ಏ ಬಾ
ನೋಡು ಅರ್ಚನಾ ಬಾ
ಎಲ್ಲ ವ್ಯಾನಿಟಿ ಬ್ಯಾಗ್ ಇಟ್ಕೊಳ್ಳಿ.
ಬಾ, ಅಲ್ಲೆಲ್ಲ ನೋಡ್ಕೊ ಬರೋದು. ಬಾರೋ ಪರೀಕ್ಷಿತ್.
ಬಿಚ್ಚದ್ನ ಬಿಚ್ಚದ್ನ
ಪರೀಕ್ಷಿತ್ ಬೇಕಂದ್ರೆ ತಗೋ, ಸ್ಪಾನ್ಸರ್ ಅರ್ಚನಕ್ಕ.
ನಮ್ಗೆಲ್ಲ ಪರೀಕ್ಷಿತು ಚಪ್ಪಲಿ ಕೊಡಿಸ್ತಾನೆ,
ನೋಡು ಜಾತ್ರೆಯಲ್ಲಿ ಸ್ಲಿಪ್ಪರ್ಸ್ ಐತೆ, ಆದ್ರೆ ಇವನ್ ಕೊಡಿಸ್ತಿಲ್ಲ,
ಅವ್ನ್ಗೆ ಹೊಡಿತೀವಿ ಅಂತ. ಓ ನಾನ್ ತಗೊಬೇಕು ಅನ್ಕೊಂಡಿದ್ದೆ ನಿಮ್ಗೆ ಹೊಡಿಯಕ್ಕೆ ಅದ್ರಲ್ಲೇ.
ಆದ್ರೆ ಇವನ್ ಕೊಡಿಸ್ತಿಲ್ಲ. ಪರವಾಗಿಲ್ಲ, ನಮಗೆ ಚಪ್ಪಲಿನೇ ಬೇಡ, ಕಾಲಲ್ಲಿ ಬರೀ ಕಾಲಲ್ಲಿ ನಡೆದು ಬಿಡ್ತೀವಿ.
ನಡೀರಮ್ಮ.
ಅಲ್ಲೇನಾದ್ರು ಬೇಕು, ಅಲ್ಲೇನಾದ್ರು ಕೊಡಿಸ್ತೇನೋ? ಪರೀಕ್ಷಿತ್ ಪರೀಕ್ಷಿತ್
ಅಯ್ಯ ಪರೀಕ್ಷೆ ಗಾಲ್ ಚೆನ್ನಾಗಿ ಕೊಡಿಸ್ತೀವಿ ಬಾ.
ಬನ್ನಿ ಹೋಗೋದ. ಏ ಬನ್ರು ಇಲ್ಲಿ ನೋಡೋಣ.
ಅಯ್ಯ ಪರೀಕ್ಷೆ ಹಿಡ್ಕೋ ಪರೀಕ್ಷೆ.
ಏ ವಾವ್, ಬಬಲ್ಸ್ ಅಂತೀಯಾ? ಇಲ್ಲೇನಾದ್ರು ಕೊಡ್ಸ್, ಇಲ್ಲಿ ಕಾರ್ ಐತೆ ತಗ ಕೊಡ್ಸೋ. ಯಾವ್ದ್ ನೋಡೋ ಕೊಡ್ಸೋ. ನೋಡು ನೋಡು ಪರೀಕ್ಷಿತ್, ಇದ್ ಕೊಡ್ಸು, ನೆಕ್ಸ್ಟ್ ಇದೇ ತರ ನೀನ್ ಇದ್ರಲ್ಲೇ ಹೋಗುವಂತೆ. ಬೇಕಾ ನಿಂಗದು?
ಬಿಡಿ
ನೋಡು, ಕೇಳು ಕೇಳು.
ಆರಿಸ್ಬಿಡೋಣ ಯಾಮಾಕುನ ಇದ್ರಲ್ಲಿ ಏರೋಪ್ಲೇನ್
ಯಾವ್ದ್ರಲ್ಲಿ? ಏರೋಪ್ಲೇನ್ ಈಗ ಬಿಡ್ತವ್ರೆ. ಅದ್ ಕೊಡ್ಸ್ತಾನ ಅಂತ ಇದ್ದು, ಬಟ್ ನೀನ್ ಚಿಕ್ಕ ಮಗು ಎಲ್ಲ ಕೊಡ್ಸಲ್ಲ. ಬಾ ವಾಪಸ್ ಬಾರೋ ಹೋಗೋಣ. ಇಲ್ಲ ಅಂದ್ರೆ ತಗೋಬಿಡ್ತಿದ್ಲು ಇವಳು. ಏನ್ ಚೆನ್ನಾಗೈತ ನೋಡು ಪರೀಕ್ಷಿತ್.
ಪರೀಕ್ಷೆ ನಾನು ಡಾಕ್ಟರ್ ಆದ್ಮೇಲೆ ಡಾಕ್ಟರ್ ತರ ಮೋನಿಕಂಗ್
ದೇವ್ರನ್ನ ನಾವಿಲ್ಲಿ ಏನು ತಾತ ಏನಾದ್ರೂ ಬೇಕಂದ್ರೆ ತಗೊಳ್ಳೋ.
ಏ ಇಲ್ಲಿ ಕೊಡಿಸ್ತೀನಿ ಬರ ಮೋನಿಕಾ, ನಿಂಗೆ ಏನಾದ್ರು ಇಲ್ಲಿ ಕೊಡ್ಸು ಕೊಡ್ಸು ಏನ್ ಕೊಡ್ಸ್ತೀಯ?
ನಿಜ ಕೊಡಿಸ್ತೀಯಾ? ನಿಜವಾಗ್ಲೂ ಕೊಡಿಸ್ತೀಯಾ?
ಏನಾದ್ರು ಕೊಡ್ತೀನಿ.
ಮೋನಿಕಾ ಮೋನಿಕಾ ಕೊಡಿಸ್ತೀನಿ ಅಂತ ಬಂದನೆ ಬಿಡ್ಬೇಡ, ಕೊಡ್ಸ್ಕೊ. ನೀನ್ ಚಿಕ್ಕದಾದ್ರೂ ಕೊಡ್ಸ್ಕೊ.
ಏನ್ ಏನ್ ಕೇಳು ಬೇಗ. ನೂರು
ಅಲ್ಲೆಲ್ಲ ಆನೆಗಳೆಲ್ಲ ಇದೆ. ಏ ಚೆನ್ನಾಗೈತಲ್ಲ
ಇದು ನೂರು ರೂಪಾಯಿ ಅಂತ ಮೋನಿಕಾ.
ಮೋನಿಕಾ, ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಅದ್ ತಗೋ.
ಇದು ಬೇಕೇನ? ಇದು ಬೇಕಾ? ನೂರು ರೂಪಾಯಿ. ನಂಗೆ
ಅವಾಗಿಂದ ನೋಡ್ತಾ ಇದೀವಿ ಆ ಸ್ಪೂರ. ಇವ್ರು ಇಲ್ಲಿಗೆ ಬಂದವಳೆ, ತಗತ್ಯಾ? ಇದನ್ ತಗೋ ಮೋನಿಕಾ.
ಗೊತ್ತಿಲ್ಲ, ಇವ್ರು ತಗೋತಿಲ್ಲ.
ಫ್ರೆಂಡ್ಸ್ ಒಂದ್ ಜೊತೆ ಕಿಚನ್ ಸೆಟ್ ತಗೊಂಬ್ರ.
ಇದು ತಗೊಳಮ್ಮ ಆಯ್ತು. ಸ್ಪಾನ್ಸರ್ಶಿಪ್ ಎಲ್ಲ ಪರೀಕ್ಷಿತ್ತು, ಪರೀಕ್ಷಿತೆ ಕೊಡ್ಸೋದು ಇವತ್ತು. ಹೇಳ.
ನೀನ್ ತಂದಿರೋ ನೂರು ರೂಪಾಯಿ ಒಂದು ಕಾಯ್ತದ. ಮುದ್ದುಗೆ ಏನಾರ ತಗೊಂಡೋಗ್ಬೇಕು.
ಅದಕ್ಕೆ ನಾನು ಹೇಳಿದ್ದು
ಹೇಮಕ್ಕ ನೀನ್ ಕೊಡ್ಸಿದಲ್ಲ ಹಾರ್ಟ್ ಆ ಥರದ್ದು ಐತಾನೆ.
ಹಾಯ್ ಮಾಡು. ನೋಡು, ವಿಡಿಯೋ ಅಲ್ಲಿ ಬರ್ತಾಳಂತೆ, ಹಾಯ್ ಮಾಡಲ್ವ. ಏನ್ ತಗೊಂತ್ಯಾ?
ಏನೇನ ತಗೊಂತವ್ರೆ ನೋಡಿ.
ಇದನ್ ತಗೊಳದ ಅಂತ,
ಏ ಬೇಡ,
ಬಟ್ ಆದ್ರೂ
ಏ ಬೇಡ ಅಕ್ಕ, ಆನೆ ಏನ್ ಬೇಡ ಅಲ್ಲ, ಬೇಡ.
ಇದು ಸ್ಕ್ರೀನ್ ಇರುತ್ತಲ್ಲ, ಸ್ಕ್ರೀನಿಗೆ ಹಿಂಗ್ ಹಾಕ್ಬಿಟ್ರೆ ಚೆನ್ನಾಗ್ ಕಾಣುತ್ತೆ.
ಯಾವ ಸ್ಕ್ರೀನ್? ಓ
ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಬಟ್ ಇವನು ಇವನು ಕೊಡ್ಸ್ತೀನಿ ಕೊಡ್ಸ್ತೀನಿ ಅಂತ ಕೊಡಿಸ್ತಿಲ್ಲ.
ಇಲ್ಲ, ಯಾವಾಗ ಬಂದೆ ನೀನು? ಏ ನಾನು ಅದೇ ಹೇಳಿದ್ದು,
ಅಪ್ಪಂಗ ಅದನ್ನು ಕೊಡಿಸ್ತಿಲ್ಲ ಅಲ್ಲ, ಅದನ್ನ ಕೊಡಿಸ್ತಾನಂತೆ. ಅದ್ ಏನು ನನ್ಗೆ ಏನ್ ಅಲ್ಲಿ ಬಾಳೆ ಬಾಳೆನ ನಮ್ಗೆ ಇದು ಬೇಕಿತ್ತು, ಕೊಡಿಸ್ತಾ ಇಲ್ಲ.
ಅದಲ್ಲ ಅಲ್ಲಿ
ಅಂಡ್ ಇಲ್ಲಿ ಇವಾಗ ಏನ್ ಸ್ಟಾರ್ಟ್ ಮಾಡ್ತಾರಲ್ಲ ಮೇಕೆನ, ಏನ್ ಮಾಡಕ್ಕೆ?
ಇಲ್ಲ ಅವನೇ.
ಮಾಡ್ತಾ ಇದೀನಿ.
ಹಾಯ್ ಗೈಸ್, ಈ ಶೆಟ್ Guys, ನಾವು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ.
Oh shit.
ಆ್ಯಂಡ್ ಅಲ್ಲಿ ನಮಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್. ಅಯ್ಯೋ ಆಡು ಈಗ, ಈಗ ಆಡು. ನಾವು ಇವಾಗ ತಾನೇ ಮನೆ ಆರು ಗಂಟೆ.
ನಾವು ಇವಾಗ ಮನೆಗೆ ಬಂದ್ವಿ. Time six.
Guys, ನಾವು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ಆ್ಯಂಡ್ ನಾವು ಮನೆಗೆ ಬರೋದು ಏಳು ಗಂಟೆ ಆಗಿದೆ. ಅಲ್ಲಿ ತುಂಬ ಏನು ಅಲ್ಲಿ ಮೇಕೆದೇನೇನೋ ಅದು ಏನದು ಗಾವ್ಸಿಗೆದೇನೇನು ಮಾಡಿದ್ರು, ಅದನ್ನ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ.
ಗಾವ್ ಸಿಗೋದು
ಅವ್ರು ಫಸ್ಟೇನೆ ಹೇಳ್ಬಿಟ್ರು ಆ ಥರ ಎಲ್ಲ ಮಾಡ್ಕೋಬಾರ್ದು ಅಂತ. ನಮ್ಗೆ ಎಷ್ಟಾಗುತ್ತೋ ಅಷ್ಟು ವ್ಲಾ ವೀಡಿಯೋನ ಮಾಡಿ ಈಗ ಕಂಪ್ಲೀಟ್ ಮಾಡಿದ್ವಿ ಈ ವ್ಲಾಗ್ನ.
ಆಮೇಲೆ ತುಂಬ ಭಯ ಆಗುತ್ತೆ.
ಅಲ್ಲಿ ಹಾಂ
ಹಾಂ, ಹೇಮ ಅಕ್ಕ ಮಾತ್ರ ನೋಡ್ಬೇಕಿತ್ತು ನೀವು ಬರೋದಿದ್ರೆ ಸೈಕ್ ಇರ್ತಿತ್ತು, ಅಳ್ ಅಳ್ತಿತ್ತು ಮಾತ್ರ. ಅದಾದ್ಮೇಲೆ ನಾನು ದೇವಸ್ಥಾನ ಹತ್ರ ಕರ್ಕೊಂಡೋಗ್ಬಿಟ್ಟು ಆ ಲೈಟಿಂದ ತೋರಿಸ್ತಿದ್ದೆ.
ಹ್ಞೂ ಅಂದರೆ ಚೆನ್ನಾಗಿ, ಬಟ್ ನಿಜ ಕ್ರೇಜಿ ಆಗಿರುತ್ತೆ ಅಲ್ಲಿ ಯಾರಿಗೂ.
ಇವನ್ ಬರಲಿಲ್ಲ ಪಾಪ. ನಾನು ಬರಲಿಲ್ಲ, ನಂಗೆ ತುಂಬಾ ಬೇಜಾರೈತೆ ಅದಕ್ಕೆ.
ಇವನು ಇವನು ಎದ್ರುಕೋತಾನೆ ಅಂತಾನೆ ಕರ್ಕೊಂಡೋಗ್ಲ ಅಂದ್ರೆ ಕರ್ಕೊಂಡು ಹೋಗ್ತಿದ್ವಿ. ಏನು ಮಾಡೋದು, ನೆಕ್ಸ್ಟ್ ಟೈಮ್ ನಿಜ ಟ್ರೈ ಮಾಡ್ತೀವಿ ಕರ್ಕೊಂಡು ಹೋಗೋಕ್ಕೆ. ಸೊ ನಾನು I hope ಈ ವ್ಲಾಗ್ನ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ. So don't forget to like, share and comment and subscribe guys. So bye, next ವ್ಲಾಗಲ್ಲಿ ಸಿಗ್ತೀವಿ. Love you all.
Bye.
ಇಷ್ಟೊಂದು ಮಾತಾಡ್ತಾ.